ಹೇಗಿದೆ?
ತುಂಬಾ ತುಂಬಾ ಸೂಪರ್ ಚೆನ್ನಾಗಿದೆ ಸಿನಿಮಾ, ಸೂಪರ್.
ಸಿನಿಮಾ ಸೂಪರ್ ಆಗಿದೆ. ಒಬ್ಬ ತಾಯಿ ಮಗ ಅಂದ್ರೆ ಒಬ್ಬ ಕೆಟ್ಟ ಮಗ ಮನೇಲಿ ಯಾವ ರೀತಿ ಅಂದ್ರೆ ಇದು ಮಾಡ್ತಾನೆ ಅನ್ನೋದನ್ನ ಅಮ್ಮನಿಗೆ ಅಲ್ಲಿ ಎಷ್ಟು ಕಿರುಕುಳ ಕೊಡ್ತಾನೆ. ಆಮೇಲೆ ಒಂದ್ ಹುಡುಗಿಗೋಸ್ಕರ ಬರೀ ಒಂದ್ 10,000 ರೂಪಾಯಿಗೋಸ್ಕರ ಅವನ್ ಏನೆಲ್ಲ ಕಷ್ಟ ಬೀಳ್ತಾನೆ ಅಂದ್ರೆ ತಾಯಿದು ತಾಲಿ ಸುದ ಮಾಡ್ತಾನೆ.
ಸ್ಟೋರಿ ಹೇಳ್ಬೇಡಿ ಬಿಡಿ.
ಹೌದು, ಅದು ತುಂಬಾ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸಿನಿಮಾ.
ಕಾಮಿಡಿ ಚೆನ್ನಾಗಿದೆ, ಒಳ್ಳೆ ಡೈರೆಕ್ಷನ್ ಮಾಡೋದು.
ಸೂಪರ್ ಆಗೈತೆ.
ಹೀರೋ ಆಕ್ಟಿಂಗ್ ಹೆಂಗಿದೆ ಸರ್?
ಸೂಪರ್ ಆಗಿದೆ ಸರ್.
ಸೂಪರ್.
ಏನ್ ಇಷ್ಟ
ಸರ್, ತುಂಬಾ ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಹೆಂಗಿದೆ?
ಹಾ, ಚೆನ್ನಾಗಿರುತ್ತೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ? ಸಾಂಗ್ಸ್, ಫೈಟ್ ಎಲ್ಲ ಇಷ್ಟ ಆಯ್ತಾ?
ಎಲ್ಲಾನು ಕಷ್ಟ ಚೆನ್ನಾಗಿದೆ.
ಅಮ್ಮ, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಗೆ ಸಂಸಾರ ಹೆಂಗೆ ಚೆನ್ನಾಗಿರ್ಬೇಕು, ಮಕ್ಕಳು ದಿಕ್ಕಬೇಕು, ತರ್ಲೆ ಹುಡುಗರೆಲ್ಲ ಚೆನ್ನಾಗಿತ್ತು.
ಹೇಗೆ ಸಿನಿಮಾ?
ಚೆನ್ನಾಗೈತೆ.
ಹೇಗೆ?
ತುಂಬಾ ಚೆನ್ನಾಗಿದೆ.
ನನ್ಗೆ ಒಬ್ಬನೇ ಮಗ. ಈ ಕಷ್ಟದ ನಾನು ಅನುಭವಿಸಿದ್ದೀನಿ. ಈಗಲೂ ಆ ಕಷ್ಟ ಅನುಭವಿಸ್ಬೇಕಾದ್ರೆ ಒಬ್ರು ತಿಳಿಬೇಕು, ಆ ಕೆಲ್ಸಕ್ಕೆ ಹೋಗ್ಬಾರ್ದು. ಅವನು ಬುದ್ಧಿ ಬರ್ಬೇಕು. ತಾಯಿ ಎತ್ತಿನ ತಾಯಿ 10 ತಿಂಗಳು ಎತ್ತಿನ ತಾಯಿ ಎಷ್ಟು ಮನ್ಸು ಕಷ್ಟ ಆಗ್ತದೆ ಅಂತ ಆ ತಾಯಿಗೊಂದಿಗೆ ಗೊತ್ತು. ಗರ್ಭಾಶಯಕ್ಕೆ ಯಾರಿಗೂ ಗೊತ್ತಾಗಲ್ಲ. ಆ ಕಷ್ಟ ಯಾರಿಗ್ ಗೊತ್ತು? ಎತ್ತಿನ ತಾಯಿಗೆ ಗೊತ್ತು. ಆ ಕಷ್ಟ ಯಾರಿಗೂ ಕೊಡಬಾರ್ದು ಆ ದೇವ್ರು.
ಸಿನಿಮಾ ನಿಮ್ಗೆ ಇಷ್ಟ ಆಯ್ತಾ?
ತುಂಬಾ ತುಂಬಾ ಇಷ್ಟ. ನೀವು ದೊಡ್ಡದಾಗ್ಬೇಕು.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಹೀರೋದು ಕಾಲಾಯ ತಸ್ಮೈ ನಮಃ ಸೂಪರ್ ಆಗಿದೆ.
ಹೀರೋ ಎಲ್ಲ ಹೇಗ್ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತಾಯಿನ ಲಾಸ್ಟ್ ಅಲ್ಲಿ ಅರ್ಥ ಮಾಡ್ಕೊಂಡ. ಫಸ್ಟ್ ಇಂದ ಅಮ್ಮ ಕಷ್ಟಪಟ್ಟಿದ್ದಕ್ಕೂ ಸುಖ ಆಯ್ತು, ಲಾಸ್ಟ್ ಅಲ್ಲಿ ಸಾರ್ಥಕ ಆಯ್ತು ಅಷ್ಟೇ.
ಹೇಗೆ ಅನ್ಸ್ತು?
ಚೆನ್ನಾಗಿತ್ತು.
ಹೇಗೆ ಅನ್ಸ್ತು?
ಎಲ್ಲಾರ ಮನೇಲಿ ಇರೋದೇ ತಾನೇ ಅದು. ಲಾಸ್ಟ್ ಲಾಸ್ಟ್ ಅಲ್ಲಿ ಅರ್ಥ ಮಾಡ್ಕೊಳಲ್ಲ, ಸಾಕು.
ಹೀರೋ ಆಕ್ಟಿಂಗ್ ಹೆಂಗ್ ಅನ್ಸ್ತು?
ಚೆನ್ನಾಗಾಯ್ತು.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. Thank you ತುಂಬಾ.
ಸಿನಿಮಾ ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾ?
ಇಷ್ಟ ಅಂದ್ರೆ ಆ ತಾಯಿ ಪಾತ್ರ, ಮಗನ ಪಾತ್ರ, ತಂದೆ ಇಲ್ದಿರ ಆ ತಾಯಿ ಬೆಳೆಸಿದ್ಲಲ್ವಾ, ಅದು ಸ್ವಲ್ಪ ಇಷ್ಟ ಆಯ್ತು. ಮತ್ತೆ ಆ ಅಮ್ಮ ಕಷ್ಟಪಟ್ಟು ಮಗನ್ಕಾಗಿ ಏನೆಲ್ಲ ಪಾತ್ರ ಪಡ್ಲ, ಅದನ್ನ ಅರ್ಥ ಮಾಡ್ಕೊಂಡಿರೋ ಮಗನು ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ತುಂಬ ಎಲ್ಲ ಕಷ್ಟಪಟ್ಟ. ಲಾಸ್ಟಲ್ಲಿ ಅವನಿಗೆ ಅರ್ಥ ಆಯ್ತು. ಅಷ್ಟು ಲಾಸ್ಟ್ ಆಯ್ತು ಸರ್. ಇನ್ನೂ ಸ್ವಲ್ಪ ಸ್ಟೋರಿ ಇದ್ರೆ ಚೆನ್ನಾಗಿತ್ತು, ಮುಂದೆ ಚೆನ್ನಾಗಿತ್ತು ಸರ್.
ಆಕ್ಟಿಂಗ್ ಎಲ್ಲ ಹೇಗೆ ಅನ್ಸ್ತು ಹೀರೋದು?
ಚೆನ್ನಾಗಿತ್ತು, ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು. ಮತ್ತೆ ಫ್ಯಾಮಿಲಿ ಸಮೇತ ನೋಡಿದ್ರು ಬೇಜಾರು ಅನ್ಸಲ್ಲ. ಸ್ವಲ್ಪ ಈ ತರ ಇರೋರು ಸ್ವಲ್ಪ ಚೇಂಜಸ್ ಆಗ್ಬೋದು ನೋಡಿ.
ಎಮೋಷನಲ್ ಆಗಿದ್ರೆ ಸಿನಿಮಾ ನೋಡಿ?
ಇಲ್ಲ ಸರ್, ಸ್ವಲ್ಪ ಇತ್ತು, ನೋವಿತ್ತು, ಅದಕ್ಕೆ ಇದಾಯ್ತು ಅಷ್ಟೇ.
ಹೇಗೆ ಅನ್ಸ್ತು?
ಚೆನ್ನಾಗಿತ್ತಪ್ಪ ಪಿಕ್ಚರ್ ಮಾತ್ರ.
ನಿಮ್ಗೆ ಏನ್ ಇಷ್ಟ ಆಯ್ತು?
ನಮ್ಗೆಲ್ಲಾನು ಇಷ್ಟ ಆಯ್ತು. ಅದ್ರ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅವ್ರ ಅಮ್ಮನ್ನ ಇದ್ ಮಾಡಿದ್ರಲ್ಲ, ಅದು ಇಷ್ಟ ಆಗ್ಲಿಲ್ಲ. ಆಮೇಲೆ ಮತ್ತೆ ಮತ್ತೆ ಎಲ್ಲ ಇಷ್ಟ ಆಯ್ತು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಎಲ್ಲ ಮಾಡೋದು ಇದೇ ತರಾನೇ, ಅವರು ಅದೇ ತರಾನೇ ಮಾಡೋರೆ, ಅದ್ರಲ್ಲೇ ಏನಿಲ್ಲಲ್ಲ. ಮತ್ತೆ ಅವರು ಇವರು ಹೇಳಿ ಬುದ್ಧಿ ಹೇಳ್ತಾರೆ, ಅದನ್ನ ಕಲ್ತು ಮುಂದೆ ಚೆನ್ನಾಗ್ ಆತಾರೆ.
ಚೆನ್ನಾಗ್ ಆಗ್ಬೋದು.
ಅದೆಲ್ಲ ಕಲ್ತು ಚೆನ್ನಾಗ್ ಆಗ್ಬೋದು ಮಕ್ಕಳು. ನಾವು ಕೂಲಿನಲ್ಲಿ ಮಾಡಿ ಎಲ್ಲ ಸಾಲಿಗೆ ಕಳ್ಸೋದು ಮಕ್ಕಳನ್ನ. ಸಾಲಿಗೆ ಕಳ್ಸಿ ಓದ್ಸಿ ಕಡೆಯಾಗ ನೋಡಿ ಈ ತರ ಆಗ್ತಾರ ಅಂದೇಳಿ ಬಾಧೆ.
ಓಕೆ.
ತುಂಬಾ ಚೆನ್ನಾಗೈತೆ ಫಿಲಿಮ್. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೇಕು, ನೋಡ್ಬೋದು. ಚೆನ್ನಾಗೈತೆ. 100 ಡೇಸ್ ಓಡುತ್ತೆ, ಚೆನ್ನಾಗೈತೆ.
ಬ್ರದರ್, ಈಗ ಈ ಫಿಲಮ್ಸ್ ಎಲ್ಲ ಈಗಿರೋ ಜನರೇಷನ್ಗೆ ನಾವೊಂದು 70-80 ವರ್ಷದ ಹಿಂದಕ್ಕೆ ಹೋಗೋಣ. ಅವಾಗ 1972ರಲ್ಲಿ ಬಂಗಾರದ ಮನುಷ್ಯನ್ ಮೂವಿ ರಿಲೀಸ್ ಆಗುತ್ತೆ. ಅವಾಗೆಲ್ಲ ಸಾಮಾನ್ಯವಾಗಿ ನಿಮ್ಮ ತಂದೆ ತಾಯಿಂದಿರು ಇಲ್ಲ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರೆಲ್ಲ ಬದಲಾಗಿರ್ತಾರೆ ಆ ಮೂವಿ ನೋಡಿ. ಈಗಿರೋ ಕಾಲಘಟ್ಟಕ್ಕೆ ಅಂತ ಫಿಲಂ ಬರೋದಕ್ಕಿಂತ ಈಗ ಈ ಫಿಲಮ್ ನಮ್ಮನ್ನು ಬದಲು ಮಾಡುತ್ತೆ. ಯಾಕಂದ್ರೆ ನಾವೆಲ್ಲ ಕಾಲೇಜ್ ಡೇಸ್ ಅಲ್ಲಿ ಏನೆಲ್ಲ ಮಾಡಿದ್ವಿ ಚಿಲ್ಲರೆ ಕೆಲಸಗಳೆಲ್ಲ, ಆ ಕೆಲಸಗಳನ್ನ ಈ ಮೂವಿ ನೋಡಿದಾಗ ಗೊತ್ತಾಗುತ್ತೆ ಸರ್, ನಮ್ಮ ಪೇರೆಂಟ್ಸ್ ಹೆಂಗ್ ನೋಡ್ಕೋಬೇಕು, ಏನ್ ಮಾಡ್ಬೇಕಂತ ಹೇಳಿ. ಈ ಮೂವಿ ಸರ್ ಅದ್ಭುತವಾಗಿದೆ. ಆ ಡೈರೆಕ್ಟರ್ ಯಾವ ರೀತಿ ಎಲ್ಲಿ ಕೂತ್ಕೊಂಡು ಬರೆದ್ರೋ ಗೊತ್ತಿಲ್ಲ. ಆ ಮೂವಿ ನೋಡ್ತಾ ಇರ್ಬೇಕಾದ್ರೆ ನಮ್ಮನ್ನ ಪಲ್ಸ್ ಹಿಡಿದಿಟ್ಕೊಂಡು ಸರ್, ಎಲ್ಲೂ ಕೂಡ ಬೋರ್ ಬರಲ್ಲ ಸರ್. ಅದ್ಭುತವಾಗಿ ಒಂದೇ ಲೈನ್ ಅಲ್ಲಿ ತಗೊಂಡೋಗಿದ್ದಾರೆ. ಆ ಸೀನ್ಸ್ ಆಮೇಲೆ ಆ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಸ್ಪೆಷಲಿ ಸರ್, ಆ ಏಜ್ ಪರ್ಸನ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಆಮೇಲೆ ಆಕ್ಟಿಂಗ್ ವೈಸ್, ಆಮೇಲೆ ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬಾ ಚೆನ್ನಾಗಿದೆ. ಜೂನ್ 27ಕ್ಕೆ ಸರ್ ಪ್ರತಿ ಜಿಲ್ಲೆಯಲ್ಲಿ, ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ರಿಲೀಸ್ ಆಗುತ್ತೆ. ತಂದೆ ತಾಯಿ ಅಂದ್ರೆ ಫಸ್ಟ್ ನೀವು ಎಂತ ಕೆಲಸಗಳೇ ಇರ್ಲಿ ಏನಿರ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ಕೂಡ್ಸಿರಿ. ಅವ್ರು ಚಿಕ್ಕವರಾಗಿರ್ಬೋದಲ್ಲ, ಟೀನೇಜ್ ಹುಡುಗರನ್ನ ಕರ್ಕೊಂಡೋಗಿ ಮಕ್ಳು ತಂದೆ ತಾಯಿ ಅಂದ್ರೆ ಕರ್ಕೊಂಡೋಗಿ ಕೂಡ್ಸ್ಕೋಬೇಕು. ಆ ಹೊಡೆದು ಬಡ್ದಾದ್ರು ಆ ದಿನ ಮಾತ್ರ ನೀವು ದಯವಿಟ್ಟು ಆ ದಿನ ಮಾತ್ರ ತಂದೆ ತಾಯಿ ಮಕ್ಕಳನ್ನ ಕೂಡ್ಸ್ಕೊಂಡೋಗಿ ಆ ಮೂವಿ ತೋರಿಸಿ. ಯಾಕಂತಂದ್ರೆ ಈ ಮೂವಿ ಏನಾದ್ರು ನೋಡಿದಾಗ ಮಕ್ಕಳು ಬದಲಾಗಿಲ್ಲ ಅಂತಂದ್ರೆ ನಾನು ಅದಕ್ಕೆ ಇದು ಕೊಡ್ತೀನಿ ಸರ್, ನಾನು ಹೊಣೆಗಾರನೇ. ಯಾಕಂದ್ರೆ ಬದಲು ಆಗೇ ಆಗುತ್ತೆ ಸರ್, 100ಕ್ಕೆ 100% ಬದಲು ಆಗ್ಲೇಬೇಕು ಸರ್. ಯಾಕಂದ್ರೆ ನಾನು ರಾಜ್ಕುಮಾರ್ನ ಅಂತೂ ನಾವು ನೋಡ್ಲಿಲ್ಲ, ಬಟ್ ಈ ಮೂವಿ ಆದ್ರೂ ರಾಜರತ್ನ ಆದ್ರೂ ನಾವು ನೋಡೋಣ ಸರ್. ಇದನ್ನ ತೋರ್ಸೋಣ, ನಾವೆಲ್ಲರಿಗೂ ತೋರ್ಸೋಣ. Thank you sir.
Sir ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ನೋಡಿದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಅರ್ಥ ಆಗುತ್ತೆ. ಸ್ಟಾರ್ಟಿಂಗ್ ಇಂದ ನಾರ್ಮಲ್ ಆಗಿ ನಾವು ನೋಡ್ಕೊಂಡ್ ಬಂದಿದೀವಿ ಮೂವಿ. ಕ್ಲೈಮ್ಯಾಕ್ಸ್ ಅಲ್ಲಿ ಅಂತೂ ಫುಲ್ ಮೂವಿದೆ ಕ್ಲೈಮ್ಯಾಕ್ಸ್ ಅಲ್ಲಿ ಅರ್ಥ ಆಗುತ್ತೆ. ಇವಾಗಿನ ಕಾಲದ ಹುಡುಗರು ತಂದೆ ತಾಯಿ ಕಷ್ಟ ಪಡೋದು ಯಾರಿಗೂ ಗೊತ್ತಿರಲ್ಲ. ಅವ್ರ ಪಾಡಿಗೆ ಅವ್ರು ಎಂಜಾಯ್ ಮಾಡ್ಕೊಂಡಿರ್ತಾರೆ. ಅದನ್ನ ಈ ಮೂವಿನಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ.
ಹೀರೋ ಆಕ್ಟಿಂಗ್ ಎಲ್ಲ ಹೇಗಿತ್ತು ಮೇಡಮ್?
ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಾರು ಚೆನ್ನಾಗಿ ಮಾಡಿದ್ದಾರೆ, ಆಕ್ಟರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್, ಎಲ್ಲಾರು ಕನೆಕ್ಟ್ ಆಗುತ್ತೆ, ಚೆನ್ನಾಗಿ.
ಹೇಗೆ ಅನ್ಸ್ತು ಮೇಡಮ್?
ಸೂಪರ್ ಆಗಿತ್ತು, ಚೆನ್ನಾಗಿತ್ತು ನೋಡಕ ಖುಷಿ ಇತ್ತು. ಲಾಸ್ಟ್ ನಲ್ಲಿ ಏನು ಅಂತ ಅಷ್ಟು ಇದಾರ್ಥ ಆಯ್ತು. ಆಮೇಲೆ ಏನಂತ ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಹೇಳಿ ಮೇಡಮ್.
ಏನಿಲ್ಲ, ಮಕ್ಕಳನ್ನ ಸಾಕೋದು ತಾಯಿ ತಂದೆ ಹೆಂಗ್ ಸಾಕ್ತಾರ, ತಾಯಿ ಮಕ್ಕಳನ್ನ ಹೆಂಗ್ ಸಾಕ್ತಾಳ ಅನ್ನೋದು ಅರ್ಥ ಮಾಡ್ಕೊಂಡ್ ನೋಡ್ಕ ಅರ್ಥ ಆಗುತ್ತೆ ಸರ್. ಹೇಳಿ.
ಮೇಡಮ್ ಹೇಳಿ, ಹೇಗೆ ಅನ್ಸ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಇವಾಗ ಈಗಿನ ಕಾಲದ ಹುಡುಗರೆಲ್ಲ ಹಾಳಾಗ್ತಾ ಇದ್ದಾರೆ ತುಂಬಾ. ಈ ಮೂವಿ ರಿಲೀಸ್ 27 ಹೋಗ್ಬಿಟ್ಟು ಎಲ್ಲರೂ ಥಿಯೇಟರ್ಸ್ ಅಲ್ಲೆಲ್ಲ ಹೋಗಿ ನೋಡ್ಬೇಕು. ಪೇರೆಂಟ್ಸ್ ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗಿ ನೋಡ್ಬೇಕು.
ತುಂಬಾ ಇಷ್ಟ ಆಯ್ತು. ಎಲ್ಲಾ ಕ್ಯಾರೆಕ್ಟರ್ ಪರವಾಗಿಲ್ಲ, ಚೆನ್ನಾಗ್ ಮಾಡಿದ್ದಾರೆ. ಅದು ತಿಳ್ಕೊಂಡವ್ರಿಗೆ ಚೆನ್ನಾಗ್ ಬುದ್ಧಿ ಎಲ್ಲ ಬರುತ್ತೆ. ಚೆನ್ನಾಗಿದೆ ಫಿಲ್ಮ್. ಅಷ್ಟೇ ಸರ್, ಬುದ್ಧಿ ಚೆನ್ನಾಗೈತೆ.
ತಾತ ಪಾತ್ರ, ತಾಯಿ ಪಾತ್ರ ಕೂಡ ಚೆನ್ನಾಗಿತ್ತು. ಆಕ್ಟಿಂಗ್ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಸರ್, ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿತ್ತು ಸರ್. ಚೆನ್ನಾಗ್ ಮಾಡವ್ರೆ, ಸೂಪರ್ ಆಗಿ ಮಾಡವ್ರೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೇಳಿ ಮೇಡಮ್, ಹೇಗೆ?
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಬ್ರೋ. ಸಿನಿಮಾ ನೋಡ್ತಾ ನೋಡ್ತಾ ನಮ್ ಲೈಫ್ ಸ್ಟೋರಿನೇ ಏನೋ ಸಿನಿಮಾ ಮಾಡಿದ್ದಾರೆ ಅಂತ ಅನ್ಸ್ಬಿಡ್ತು ಗುರು. ಈ ಪ್ರಪಂಚದಲ್ಲಿ ಇರೋ ಎರಡು ಸತ್ಯಗಳನ್ನ ತುಂಬಾ ಚೆನ್ನಾಗಿ ತೋರಿಸ್ಬಿಟ್ಟಿದ್ದಾರೆ ರಾಜ ರತ್ನಾಕರಲ್ಲಿ. ಈ ಸಿನಿಮಾ ಅನ್ಸೋದೇ ಇಲ್ಲ, ನಮ್ ಸುತ್ತಮುತ್ತ ನಡೆದಿರೋ ವಿಚಾರಗಳನ್ನ ಯಾಕೆ ಗುರು ಇವ್ರು ಸಿನಿಮಾ ಮಾಡೋರು, ನಮ್ಮ ಸ್ಟೋರಿ ಹೆಂಗ್ ಗೊತ್ತಾಯ್ತು ಅಂತ ಅನ್ಸುತ್ತೆ. ಒಂದು, ಯಾರು ಹುಡುಗರು ಆಗ್ಲಿ ಹುಡುಗಿರಾಗ್ಲಿ ಅವ್ರ ಅಪ್ಪ ಅಮ್ಮನ್ಗೆ ಯಾರ್ಯಾರು ಮರ್ಯಾದೆ ಕೊಡಲ್ಲ ಅವ್ರ ಲೈಫಲ್ಲಿ ಉದ್ಧಾರ ಆಗಲ್ಲ. ಇನ್ನೊಂದು, ಈ ಹುಡುಗಿರ್ ಚಟಕ್ ಬಿದ್ದವರು, ಎಣ್ಣೆ ಸಿಗರೇಟ್ ಚಟಕ್ ಬಿದ್ದವನು ಅವನು ಕೂಡ ಲೈಫಲ್ಲಿ ಉದ್ಧಾರ ಆಗಲ್ಲ ಅನ್ನೋದನ್ನ ಚೆನ್ನಾಗಿ ತೋರ್ಸಾರೆ. ಇನ್ನೊಂದ್ ನಮ್ಗನ್ಸಿದ್ದು ಏನಪ್ಪಾ ಅಂದ್ರೆ, ನನ್ ಸ್ಟೋರಿ ಅಲ್ಲ ಬ್ರದರ್, ನಾವೆಲ್ಲ ರೆಡಿ ಆಗಿದೀವಿ. ಇನ್ನೊಂದಂದ್ರೆ, ಈ ಪ್ರಪಂಚದಲ್ಲಿ ಚೆನ್ನಾಗಿರೋ ಹುಡುಗಿರೆಲ್ಲ ಬೀಳೋದೇ ಈ ಚಪ್ಪರ್ಗಳಿಗೆ, ಅದಂತೂ ಸತ್ಯವಾದ ಮಾತು. ಈ ರಾಜರತ್ನಾಕರ ಸಿನಿಮಾನ ನಾನು ಯಾವುದೇ ಪ್ರಮೋಷನ್ಗೋಸ್ಕರ ಈ ರಿವ್ಯೂನ ಕೊಡ್ತಾ ಇಲ್ಲ. ನಾನು ಕೊಡಬಾರ್ದು ಅಂತಾನೆ ಬಂದೆ ಆಕ್ಚುಲಿ, ಬಟ್ ಇವಾಗ ಕೊಡ್ಬೇಕು ಅನ್ಸ್ತು. ಯಾಕಂದ್ರೆ ಇದ್ರಲ್ಲಿ ಒಂದು ಮೆಸೇಜ್ ಇದೆ ಗುರು, ಪ್ರತಿಯೊಬ್ರು ನೋಡ್ಬೇಕಾಗಿರೋ ಸಿನಿಮಾ. ಯಾಕಂದ್ರೆ ಇವಾಗ ಹುಡುಗರಾಗ್ಲಿ ಹುಡುಗಿರಾಗ್ಲಿ ಫ್ರೆಂಡ್ ಸರ್ಕಲ್ ಜಾಸ್ತಿ ಇರ್ತಾರೆ, ಲವರ್ಸ್ ಗಳು ಇರ್ತಾರೆ. ದಯವಿಟ್ಟು ಒಂದೇ ಒಂದ್ಸಲ ಕರ್ಕೊಬಂದು ಒಂದ್ ಸಿನಿಮಾನ ತೋರ್ಸಿ. ಇವಾಗ ಹುಡುಗಿರಿಗೆ ಹೇಳ್ತೀನಿ, ಲವ್ ಮಾಡೋರ್ಗೆ, ಹುಡುಗರು ಏನೋ ದುಡ್ಡು ತಂದ್ರು, ನಿನ್ನ ಅಲ್ಲ ಕರ್ಕೊಂಡೋದ್ರು, ಗಿಫ್ಟ್ ಕೊಡ್ಸಿದ್ರು, ಮಿಡ್ಡಿ ಚಡ್ಡಿನೋ ಟೆಡ್ಡಿನೋ ಏನೋ ಒಂದ್ ಕೊಡ್ಸಿದ್ರು, ಚಾಕ್ಲೇಟು. ಬಟ್ ಹುಡುಗಿರು ಎಲ್ಲಿಂದ ಬಂತು ದುಡ್ಡು ಅಂತ ಯಾವಾಗಲೂ ಕೇಳಲ್ಲ. ಇಲ್ಲಿ ಅವಳಿಗೆ ಬೇಕಾಗಿರೋದೇನು, ನನ್ ಲವರ್ ಕೊಡಿಸ್ತಾ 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 ಅಷ್ಟೇನೆ. ಬಟ್ ಒಂದೇ ಒಂದ್ಸಲ ಹುಡುಗಿಯರಿಗೆಲ್ಲ ಯಾರ್ಯಾರು ಲವ್ ಮಾಡ್ತಾರೆ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಮ್ ನಿಮ್ ಲವರ್ನ ಹುಡುಗರ್ನ ಕರ್ಕೊಬಂದು ಈ ಸಿನಿಮಾನ ತೋರ್ಸ್ಬಿಡಿ. ಅವಾಗ ಗೊತ್ತಾಗುತ್ತೆ ಅವ್ನ್ ಎಲ್ಲಿಂದ ದುಡ್ಡು ತರ್ತಾನೆ, ಹೇಗ್ ದುಡ್ಡು ತರ್ತಾನೆ, ಪಾಪ ಅವ್ರ ಅಪ್ಪ ಅಮ್ಮ ಎಷ್ಟ್ ಕಷ್ಟ ಪಟ್ಟಿರ್ತಾರ ದುಡ್ಡಿಗೆ, ಇವನು ಅಥವಾ ಇನ್ಯಾರ ತಲೆ ಮೇಲೆ ಕೈ ಇಟ್ಟು ತಂದಿರ್ತಾನೋ, ಬಟ್ ಇವ್ರ ಪ್ರೀತಿಗೋಸ್ಕರ ತಂದಿರ್ತಾನೆ. ಇದೊಂದೇ ಒಂದ್ ಸಿನಿಮಾನ ಇಷ್ಟು ದಿನ ಹುಡುಗರೆಲ್ಲ ಕರ್ಕೊಂಡು ಹೋಗ್ತಾರೆ ಹುಡುಗಿರ್ನ ಸಿನಿಮಾಗ, ಅದ್ ಗೊತ್ತಿರೋ ವಿಚಾರ. ಹುಡುಗಿರ್ ಒಂದೇ ಒಂದ್ ಸಿನಿಮಾ ರಾಜರತ್ನಾಕರ ಸಿನಿಮಾಗೆ ಹುಡುಗಿರ್ ಕರ್ಕೊಂಡು ಹೋಗಿ ಹುಡುಗರ್ನ ರಿಯಾಲಿಟಿ ಗೊತ್ತಾಗ್ಬಿಡುತ್ತೆ. ನೀವು ನಿಜವಾದ ಲವರ್ ಆದ್ರೆ ಕರ್ಕೊಂಡು ಹೋಗ್ರಿ. ಆಮೇಲೆ ತಂದೆ ತಾಯಿಗಳು ಅಷ್ಟೇನೆ, ನಿಮ್ ಮಕ್ಕಳನ್ನ ದಯವಿಟ್ಟು ಈ ಸಿನಿಮಾನ ತೋರಿಸಿ. ಎಂತೆಂತ ಸಿನಿಮಾನ ತೋರಿಸ್ತೀರಂತೆ, ಎಂಟರ್ಟೈನ್ಮೆಂಟ್ ಅಂತ ತೋರ್ಸಕ್ ಹೋಗ್ಬೇಡಿ ಇದನ್ನ. ನಿಮ್ ಮಕ್ಕಳ ಭವಿಷ್ಯಕ್ಕೋಸ್ಕರ ತೋರ್ಸ್ರಿ ಸಿನಿಮಾನ. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಫ್ರೆಂಡ್ಸ್ ಆಗ್ಲಿ, ಫ್ಯಾಮಿಲಿ ಆಗ್ಲಿ, ಲವರ್ಸ್ ಆಗ್ಲಿ, ದಯವಿಟ್ಟು 100 ರೂಪಾಯಿ ಎಲ್ಲೆಲ್ಲ ಹೋಗುತ್ತೆ ಗುರು. ಈ ಸಿನಿಮಾ ನೋಡ್ಬಿಟ್ಟು ಈ ವಿಡಿಯೋ ಕಮೆಂಟ್ ಹಾಕ್ರಿ ಬೇಕಾದ್ರೆ ಚೆನ್ನಾಗಿಲ್ಲ ಅಂದ್ರೆ. ನೀವು ಚಪ್ಪಲಿ ಹೊಡಿತೀನಿ ಅಂದ್ರೆ ನಾನು ಅದಕ್ಕೆ ರೆಡಿ, ಈ ಸಿನಿಮಾ ಚೆನ್ನಾಗಿಲ್ಲ ಅಂತ. ನೀವು ಸಿನಿಮಾ ನೋಡ್ತಾ ನೋಡ್ತಾ ನೀವೇ ಅನ್ಕೊಬಿಡ್ತೀರ, ಏನ್ ಗುರು ನಂದೊಂದ್ ಸೀನ್ ಹಾಕ್ಬಿಟ್ಟವ್ರು ಇಲ್ಲಿ, ಇವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತ. ಅಷ್ಟ್ ಚೆನ್ನಾಗಿದೆ. ದಯವಿಟ್ಟು ಈ ಪ್ರೆಸೆಂಟ್ ಪ್ರಪಂಚಕ್ಕೆ ಬೇಕಾಗಿರೋಂತ ರಿಯಾಲಿಟಿ ಸ್ಟೋರಿ ಇದು, ಆಯ್ತಾ? ಎಲ್ಲಾ ಕಡೆ ನಡೀತಾ ಇರೋ ಸ್ಟೋರಿ ಇದು. ದಯವಿಟ್ಟು ಬಂದು ಎಲ್ಲರೂ ಸಿನಿಮಾನ ನೋಡಿ.
ಹೇಳಿ ಹೇಳಿ, ಏನೋ ಡೈಲಾಗ್ ಹೊಡೆದ್ರೆ ಆಗ್ಲೇ.
ಇಲ್ಲ ಇಲ್ಲ, ಇವಂದೇ ಸ್ಟೋರಿ ಬ್ರದರ್ ಆಕ್ಚುಲಿ, ಇವಾಗ ಅರಿವಾಗಿದೆ ಅಷ್ಟೇನೆ.
ನಿಜವಾಗಿಲ್ಲ ಬ್ರದರ್, ಈ ಸಿನಿಮಾ ನೋಡ್ತಾ ನೋಡೋ ನಮಗೂ ಅನ್ಸ್ತು. ಯಾಕೆಂದ್ರೆ ನಿಜ ಹೇಳ್ತಾ ಇದೀನಿ, ನನ್ನ ಜೀವನದಲ್ಲಿ ನಡೆದಿರೋ ಘಟನೆಗಳು ಕೆಲವಿದೆ. ನಾವು ಅಷ್ಟೇ, ನಮ್ಮ ಮನೇಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ, ಇಲ್ಲ ಅಂತ ಹೇಳ್ಬಾರ್ದು. ನನ್ನ ಇದು ಕೆಲ್ಸಕ್ಕೆ ಹೋಗುವಂತ ತುಂಬಾ ಸಲ ಹೇಳಿದ್ರು, ನಾವು ಕೆಲ್ಸಕ್ಕೆ ಹೋಯ್ತಿಲ್ಲ, ಬೇಜವಾಬ್ದಾರಿ ತುಂಬಾನೇ ಮಾಡಿದೀವಿ.
ಆದ್ರೂ ಒಂದ್ ಕಮಿಟ್ಮೆಂಟ್ ಅನ್ನೋದು ಕೊಟ್ಟಿಲ್ಲ ನಮ್ಗೆ. ತಿಂಗ್ಳಿಗೆ ಇಷ್ಟು ನೀನ್ ದುಡ್ಡು ಕೊಡ್ಲೇಬೇಕು, ನೀನ್ ಮಾಡ್ಲೇಬೇಕು ಅಂತ ದೇವರನ್ನ ಹೇಳ್ತೀನಿ. ನಾನು ಅದಕ್ಕೆ ಪ್ರೌಡ್ ಆಗ್ತೀನಿ ನಮ್ಮನೆಯವ್ರಿಗೆ. ಯಾಕೆಂದ್ರೆ ಕೆಲಸ ಮಾಡಿ ದುಡ್ಡು ಕೊಡು ಅಂತ ಯಾವತ್ತೂ ಪ್ರಸಾರ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆದ್ರೂ ನಾವು ಅವ್ರನ್ನ ಗಮನಿಸ್ತಾನೆ ಇಲ್ಲ, ಅವ್ರಿಗೆ ಮೋಸ ಮಾಡಬಾರ್ದು. ಯಾಕೆಂದ್ರೆ ಅವ್ರಿಗೆ ಈಗ್ಲೂ ಒಂದ್ ನಂಬಿಕೆ, ನನ್ ಮಗ ಏನೋ ಒಂದ್ ಮಾಡ್ತಾನೆ ಇವತ್ತಲ್ಲ ನಾಳೆ ಅಂತ. ಆ ನಂಬಿಕೆಗೆ ನಾನಂತ ಯಾವತ್ತೂ ಮೋಸ ಮಾಡಲ್ಲ, ಮಾಡೋದು ಇಲ್ಲ. ಎಲ್ಲಾ ಹುಡುಗರು ಹಂಗ ಅನ್ಕೊಂಡ್ರೆ ಸಾಕು, ನಿಜವಾಗ್ಲೂ ಜೀವನದಲ್ಲಿ ಬದುಕ್ತೀವಿ. ನನ್ಗೆ ಏನ್ ಅನ್ಸ್ತು ಅಂತ ಅಂದ್ರೆ, ಈ ಪ್ರೀತಿ ಪ್ರೇಮ ಅನ್ನೋದು ಇದ್ರಲ್ಲಿ ನಾವು ನಿಯತ್ತಾಗಿಲ್ದಿರೋ ನಾಯಿಗಳನ್ನ ತಲೆ ಮೇಲೆ ಇಟ್ಕೊಂಡ್ ಮೆರೆಸ್ತೀವಿ, ನಿಯತ್ತಾಗಿರೋ ತಾಯಿ ಪ್ರೀತಿನ ಕೇವಲವಾಗಿ ನೋಡ್ತೀವಿ. ಅದನ್ನ ಮಾಡೋದನ್ನ ನಿಲ್ಲಿಸ್ಬೇಕು. ನಮ್ಮ ಮನೇಲಿ ಏನಾದ್ರು ನಮ್ಮ ಅಮ್ಮಂಗ್ ಹುಷಾರಿಲ್ಲ ಅಂತ ಅಂದ್ರೆ ಫೋನ್ ಮಾಡಿ ಕರೆದಿದ ತಕ್ಷಣ ಹೋಗಲ್ಲ. ಅದೇ ನಾವ್ ಪ್ರೀತಿಸಿದ ಹುಡುಗಿ ಒಂದೇ ಒಂದ್ ಫೋನ್ ಮಾಡಿದ್ರೆ ನಮ್ಮ ಹತ್ರ ಇದ್ರು ಇಲ್ದೇ ಇದ್ರು ಯಾವೊಂದೋ ಬೈಕ್ ಇಸ್ಕೊಂಡು 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು 10 ನಿಮಿಷದಲ್ಲಿ ಅವ್ಳ ಮುಂದೆ ಇರ್ತೀವಿ. ಆ ಪ್ರೀತಿನ ಬಿಟ್ಟು ನಮ್ ತಾಯಿ ಪ್ರೀತಿನ ಮಾಡೋಣ. ಪರಿಶುದ್ಧವಾದ ಪ್ರೀತಿ ಅಂತಾರೆ ಬ್ರದರ್. ಎಲ್ಲಿದೆ ಪರಿಶುದ್ಧವಾದ ಪ್ರೀತಿ? ಪರ್ಸ್ ತುಂಬಾ ಕಾಸಿದ್ರೆ ಪ್ರೀತಿ, ಮನೆ ತುಂಬಾ ಆಸ್ತಿ ಇದ್ರೆ ಮದುವೆ, ಬೆಂಗಳೂರಲ್ಲಿ 4-5 ಸೈಟ್ ಇದ್ರೆ ಸೆಟ್ಲು. ಈ ತರ ಥಿಂಕ್ ಮಾಡೋ ಹುಡುಗಿರ್ ಮಧ್ಯೆ ನಿಯತ್ತಾಗಿ ಪ್ರೀತಿ ಮಾಡೋರು ಎಲ್ಲಿದ್ದಾರೆ ಹೇಳ್ರಿ? ಒಂದೇ ಒಂದು ದೊಡ್ಡವರೊಂದ್ ಮಾತು ಹೇಳಿದಾರೆ, ಎತ್ತೋರ್ ಮನ್ಸು ನೋಯಿಸಿ ಜಗತ್ತಲ್ಲಿ ಗೆದ್ದಿರೋರ್ ಇತಿಹಾಸದಲ್ಲೇ ಇಲ್ವಂತೆ, ಅದೇ ಎತ್ತೋರ್ನ ಪೂಜಿಸಿ ಸೋತಿರೋರ್ ಚರಿತ್ರೆಲೇ ಇಲ್ವಂತೆ. ಆತರ ಈ ಸಿನಿಮಾ ಆತರ ಕೊಟ್ಟಿದ್ದಾರೆ ಅವರು. ಹೀರೋ ಆಕ್ಟಿಂಗ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಸಿನಿಮಾ ನೋಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತೀನಿ, ಕಣ್ಣಲ್ಲಿ ನೀರ್ ಬರ್ದೇ ಇರೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಇವಾಗ ಹೇಳ್ತಾರಲ್ಲಪ್ಪ, ಕನ್ನಡ ಸಿನಿಮಾ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಇವಾಗ ಮೊನ್ನೆ ಒಂದ್ ಯಾವ್ದೋ ಇನ್ಸಿಡೆನ್ಸ್ ವಿಧಾನಸೌಧದ ಮುಂದೆ ಅಷ್ಟು ಲಕ್ಷ ಜನ ಸೇರಿದ್ರು, ಇಷ್ಟು ಲಕ್ಷ ಜನ ಸೇರಿದ್ರು ಅಂತ. ಅದೇನೆ ಇವಾಗ ಈ ಸಿನಿಮಾಗ್ ಬಂದ್ ಸೇರ್ಲಿ, ಅಷ್ಟು ಲಕ್ಷದಲ್ಲಿ ಒಂದ್ 10% ಜನ ಬ್ರದರ್, ಇವಾಗ ಎಷ್ಟೋ ಲಕ್ಷ ಜನ ಸೇರಿದ್ರಲ್ಲ, ಆ ಲಕ್ಷದಲ್ಲಿ ಒಂದ್ 50,000 ಜನ ಬಂದು ಈ ಸಿನಿಮಾ ನೋಡ್ಲಿ, ಸಿನಿಮಾ ಗೆಲ್ಲಲ್ವಾ? ನಮ್ ಕನ್ನಡ ಸಿನಿಮಾ ಗೆಲ್ಸಕ್ ಮುಂದೆ ಬರ್ತಿಲ್ಲ. ಯಾವ್ದೋ ಒಂದ್ ಗಲ್ಬೆ ಮಾಡಕ್ಕೆ, ಯಾವ್ದೋ ಒಂದ್ ಹೋರಾಟ, ಅವ್ರಗಳಿಗೆ ಹೆಸರು ಬೇಕು ಅಂದ್ರೆ ಹೋಗಿ ಮುಂದೆ ನಿಂತ್ಕೊಂಡು ಜೈ ಜೈ ಅಂತ ಹೋರಾಟ ಮಾಡ್ಬಿಡ್ತಾರೆ. ಅದೇ ಕನ್ನಡ ಸಿನಿಮಾ ಉಳಿಸಿ, ತೆಲುಗು ತಮಿಳ್ ಸಿನಿಮಾನ ಏನೇ ಮಾಡಿದ್ರು 500,000 ಕೊಟ್ಟು ನೋಡ್ತೀರಾ ಅಲ್ವಾ? ಕನ್ನಡ ಸಿನಿಮಾ 100-200 ರೂಪಾಯಿ. ಅದು ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ನೋಡದೇ ಇದ್ರೆ ಕನ್ನಡ ಎಲ್ಲಿ ಉಳಿತದೆ? ಥಿಯೇಟರ್ಗಳು ಬಾಗ್ಲಾಗ್ತಿದ್ದಾರೆ ರೀ. ಕರ್ನಾಟಕದಲ್ಲಿ ನಾವು ಕನ್ನಡನೇ ಉಳ್ಸ್ಕೊಳಕೈತಿಲ್ಲ, ಕನ್ನಡ ಸಿನಿಮಾಗಳು ಉಳ್ಸ್ಕೊಳಕೈತಿಲ್ಲ, ಇನ್ ಕನ್ನಡ ಉಳಿಸ್ತೀವ ನಾವು? ನೀವೇ ಹೇಳ್ರಿ. ದಯವಿಟ್ಟು ಹೇಳ್ತೀನಿ, ಒಂದ್ ಒಳ್ಳೆ ಸಿನಿಮಾ, ತಾಯಿ ಮಗನ್ ಬಗ್ಗೆ ಇರೋ ಸೆಂಟಿಮೆಂಟು
ಸಿನಿಮಾದಲ್ಲಿರೋ ಸ್ಟೋರಿ ನಿಮಗೆ ರಿಲೇಟ್ ಆಗಿದೆ ಅಂತ?
ಖಂಡಿತ ರಿಲೇಟ್ ಆಗಿದೆ ಬ್ರದರ್. ನನಗೆ ನಮ್ ತಾತ ಅಜ್ಜಿ ಅಂದ್ರೆ ತುಂಬಾನೇ ಪ್ರಾಣ.
ಇವನು ತಾತನ್ ಪ್ರೀತಿಗಿಂತ ತೂತ್ ಪ್ರೀತಿ ಜಾಸ್ತಿ.
ಆ ತರ ಏನಿಲ್ಲ ನನಗೆ,
ಆಯ್ತಾ? ಅದಕ್ಕೆ ಉದ್ಧಾರ ಆಗಿಲ್ಲ ಲೈಫ್ ಅಲ್ಲಿ. ನೋಡಿ ಬ್ರದರ್, ಈ ಮೂವಿ ನೋಡಿ ನನ್ನ ಫ್ರೆಂಡ್ ನಾನು ಒಂದೇ ಮಾತು ಹೇಳೋದು, ಮುಂದೇನಾದ್ರೂ ಮಗ ನಿನ್ನ ಅಪ್ಪ ಅಮ್ಮನ್ಗೆ ಒಳ್ಳೆ ಮಗನಾಗು, ಕಟ್ಕೊಳ್ಳೋಳಿಗೆ ಒಳ್ಳೆ ಗಂಡನಾಗು, ಈ ಚಪ್ಪರ್ಗಾಟಗಳೆಲ್ಲ ಬಿಟ್ಟು ಒಳ್ಳೆ ಮನ್ಸನಾಗ್ ಬದುಕು. ಇಷ್ಟ ಹೇಳ್ಬೋದು ನಾನು ಈ ಮೂವಿ ನೋಡಿ ಬ್ರದರ್, ಅಷ್ಟೇನೆ.
ಖಂಡಿತ ಇಲ್ಲ. ಈ ಸಿನಿಮಾ ನೋಡೋದಕ್ಕಿಂತ ಮುಂಚೆನೆ ಚೇಂಜ್ ಆಗಿದ್ದೀವಿ
ನೀವು ಲವ್ ಮಾಡಿ ಎಷ್ಟು ಸಾಲ ಮಾಡ್ಕೊಂಡಿದ್ರಿ?
ಇಲ್ಲ ಬ್ರೋ, ಲೋನ್ ಗೀನ್ ಎಲ್ಲ ತಗೊಂಡು ಸಾಲ ಮಾಡಿ ಲವ್ ಮಾಡಿದಾನೆ.
ಬ್ರದರ್. ಸಾಲ ಎಲ್ಲ ಮಾಡಿಲ್ಲ.
ಇವಾಗ ಅವರು ಸೆಟ್ಲ್ ಆಗಿರೋರ್ ಜೊತೆ ಆರಾಮಾಗಿದ್ದಾರೆ ಅವ್ರ ಲವರ್.
ಇವನ್ ಹೇಳ್ತಾನೆ
ಇವ್ರು ನೋಡಿ ಇವಾಗ ಮೂವಿ ನೋಡಿ ಜ್ಞಾನೋದಯ ಆಗೋ ತರ ಬೇರೆಯವ್ರ ಮೋಟಿವೇಶನ್ ಕೊಡ್ತಾನೆ. ಫಸ್ಟ್ ನೀ ಚೇಂಜ್ ಆಗು, ರಿಯಾಲಿಟಿ ಹೇಳ್ಬಿಡ್ಬೇಕು, ಇದು ಮೂವಿ ರಿವ್ಯೂ ಅಲ್ಲ, ರಿಯಾಲಿಟಿ.
ಅಲ್ಲ ಬ್ರದರ್, ನಾವ್ ಪಾಠ ಕಲ್ತಿದೀವಿ ಅಂದ್ಮೇಲೆ ತಾನೇ ಜನಗಳಿಗೆ ಹೇಳ್ಬೇಕು. ಇವಾಗ ನಾನು ಕಲ್ತಿದ್ದೀನಿ ಪಾಠ, ಇಲ್ಲ ತಪ್ಪು ಮಾಡಿದೀನಿ ಇಲ್ಲ ಅಂತ ಹೇಳ್ತಿಲ್ಲ.
ಅದಕ್ಕೇನೆ ಇವಾಗ ಲವ್ ಮಾಡೋರ್ಗೆ ಹೇಳ್ಬಿಡು, ಫಸ್ಟ್ ರಾಜರತ್ನಾಕರ ಮೂವಿ ತೋರ್ಸ್ಬಿಡಿ, ಆಮೇಲೆ ಲವ್ ಮಾಡಿ.
ಹಾ, ಖಂಡಿತ ಲವ್ ಮಾಡೋರು ರಾಜರತ್ನಾಕರ ಸಿನಿಮಾ ನೋಡ್ಲೇಬೇಕು ಬಂದು. ಯಾಕೆ ಅಂತ ಅಂದ್ರೆ ಈಗ ಪರಿಶುದ್ಧವಾದ ಪ್ರೀತಿ ಇಲ್ಲ ಅಂತ ಆಗ್ಲೇ ಹೇಳದ್ನೆಲ್ಲ, ನನ್ನ ಲೈಫಲ್ಲಿ ನಡೆದಿದೆ ಬ್ರದರ್. ನಾನು ಅಷ್ಟೇ ನಮ್ಮ ತಾತಾಜಿನ ತುಂಬಾನೇ ಇಷ್ಟ, ಅವರಿಂದಾನೇ ಈ ಮಟ್ಟಕ್ಕೆ ಬಂದಿರೋದು ನಾನು. ಹಂಗಾಗಿ ಇನ್ಮೇಲೆ ಯಾವ ಹುಡುಗಿ ಪ್ರೀತಿನೂ ಮಾಡದೆ ದುಡ್ಡನ್ ಪ್ರೀತಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ಈ ಸಿನಿಮಾ ತೋರ್ಸ್ರಿ ಅಂತ ಹೇಳಿದೀನಿ. ತಾತನ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಎಮೋಷನಲ್ ಆಗಿದೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. ನನಗೆಲ್ಲ ನಿಮ್ಮೆಲ್ರಿಗೂ ಈ ಸಿನಿಮಾದಲ್ಲಿ ಇರೋದು ರಿಲೇಟಿವ್ ಆಗೇ ಆಗುತ್ತೆ ಯಾವ್ದಾನ ಒಂದ್ ಸೀನು.
ಎಲ್ರಿಗೂ.
ನೀವೆಲ್ಲರೂ ಏನ್ ಯಾವ್ದು ಲವ್ವೇ ಮಾಡಿಲ್ವಾ ಹೇಳ್ರಿ, ಎಲ್ರು ಮಾಡೋರು.
ತಾತ ಅನ್ಬೇಕಾದ್ರೆ ಒಂದ್ಸಲ ಯೋಚನೆ ಮಾಡ್ತೀರಾ ಅನ್ಸುತ್ತೆ.
ಹಾ, ಖಂಡಿತ ಖಂಡಿತ.
ಏನ್ ಮಾಡೋಣ, ಸ್ಕ್ರೀನ್ ಮೇಲೆ ಇರೋ ತಾತ ಕಾಣಿಸ್ತಾರೆ, ಮನೇಲಿ ಇರೋ ತಾತ ಕಾಣಿಸಲ್ಲ ಇವ್ರಿಗೆ.